ಹಲೋ, ಏನು ಮಾಡಾತ್ತೀರಿ? ಹೌದ್ರಿ, ಮತ್ತೆ ಬರೋದು ಯಾವಾಗ ರೀ? ಏನ್ರಿ, ಇನ್ನೂ ಒಂದು ತಿಂಗಳ? ಹೆಂಗ್ರಿ, ಹೆಂಗೆ ತಿಳಿತೈತಿ ನಿಮಗೆ? ಒಂದು ತಿಂಗ್ಳು ಹೆಂಗೆ ಬಿಟ್ಟಿರ್ಬೇಕ್ರಿ? ಹ್ಞೂ, ಆಯ್ತು ತಗೋರಿ. ಅದೇ ಯಾವಾಗ ಬರ್ತೀರ ಅಂತ ಕೇಳಕ್ಕೆ ಹಚ್ಚಿದ್ದೆ. ಹ್ಞೂ, ಸರಿ ಇಲ್ರಿ. ಹ್ಞೂ, ಇನ್ನೂ ಒಂದು ತಿಂಗಳ ಅಂತ ಅದಕ್ಕೆ ನಾನು ಕೇಳಕ್ಕೆ ಹಚ್ಚಿದ್ದೆ, ಯಾವಾಗ ಬರ್ತಾನೆ ಯಾವಾಗಿಲ್ಲ ಅಂತಂದು. ಹೋದ್ರೆ ಹೋಲಕ್ ಬಿಡು, ಏನು ಮಾಡೋದು? ಅದಾನಲ್ಲ ನಮ್ಮಲ್ಲೇ, ಅವನ ಜೋಡಿನೇ ಎಲ್ಲ ಮುತ್ತು.
ಅವನವನು ಗೌಡ ಹುಟ್ಟದರ ಹೆಂಗ್ ಹುಟ್ಟಿದ್ದಾನ ಅಂತೀನಿ. ಆ ಓಂದಂದ್ರ ತಿಂಗಳಾನ್ಗಟ್ಲೆ ನಾಯಿ ತಿರುಗಿ ಅಂತ ತಿರುಗಿ ಅಂತ ಹೋದಂಗ ಹೋಗ್ಬಿಡ್ತಾನ. ಏಂತ ನೋಡಿದ್ರ ರಸಗುಲ್ಲ ರಸಗುಲ್ಲ ಇದ್ದಂಗ ಅದಾಳ. ಆ ಇವ ನಮಗ ಏನಾರ ಇಂಥವು ಹೆಣ್ಮಕ್ಳ ಮಾಡಿಕೊಟ್ಟಿದ್ರಂದ್ರ ಚಂಡ್ ಹಿಡ್ದು ಅವರ ಹೊರಗೆ ದಬ್ಬಕು, ಅಲ್ತನ ನಾವೇನು ಮಕ್ಳು ಹೊರಗೆ ಹೋಗ್ತಿದ್ದಿಲ್ಲ. ಆ ಇವಾಗ ಹೆಂಗಾರ ತಿಳಿತಿದ್ದಂತಿನ, ತಿಂಗಳಾನ್ಗಟ್ಲೆ ಹೋಗ್ಬಿಡ್ತಾನಲ್ಲ ಅಂತಿನ. ಇವ ಗೌಡ ತಿಂಗಳಾನ್ಗಟ್ಲೆ ಹೋಗೋದಕ್ಕ ಅವ ಮಲ್ಯಾಗ ಅನುಕೂಲ ಆಗ್ಬಿಟ್ಟೈತಿ. ನಮಗಂತೂ ನೋಡಿ ನೋಡಿ ಕಣ್ಣನ್ನು ಬೆಳ್ಳಗಾಗಿ ಹೋಗ್ಬಿಟ್ಟವು. ಏನು ಗೌಡ್ಸೇನಿ ಕರ್ಕೊಂಡು ಹೋಗುದು, ಮನ್ಯಾಗ ಹೋಗಿ ಅಕ್ಕೊಂಡ್ ಬಿದ್ದು ಬಿಡ್ತಾಳ, ಮುಗಿದು ಹೋದ್ ಸಂತಿ. ಇವಾಗ ಗೌಡ ಹೊಡ್ಕೊಂಡು ಇವ ತಿಂಗಳಾನ್ಗಟ್ಲೆ ಹೋಗೋದಕ್ಕ ಅವು ಮಸ್ತ್ ಆಗಿಬಿಟ್ಟೈತಿ. ಎಷ್ಟು ದಿನ ಅಂತ ನಾವು ಈ ಕಣ್ಣಿಲ್ಲೇ ನೋಡ್ಬೇಕಂತಿನ. ಸಾಕು ಸಾಕಾಗಿ ಹೋಗೈತಪ್ಪ ಜಲಮ. ನಮ್ಮ ಮನ್ಯಾಗಾರ ಮದುವೆ ಮಾಡವಲ್ರ ಅವನು. ಮದುವೆ ಮಾಡಿದ ಕಣ್ಣು ಕಾಣ್ಲಾರ್ದ ಎಲ್ಲಾರ ಹೋಗಕ್ ಬರ್ತ ಕಡೆ.
ಏನಪ್ಪ ಮುತ್ತು, ಒಬ್ನೇ ಕೆಲಸ ಮಾಡಾತಿಯಲ್ಲ, ಇನ್ನೊಬ್ಬ ಎಲ್ಲಿ?
ಇನ್ನೊಬ್ಬ ಅಂತ ಯಾಕಂತೀರಿ, ಮಲ್ಯ ಅದಿಲ್ರಿ.
ಹಾ.
ಮಲ್ಯ ಅವಾಗೇನು ಹೇಳೋರ ಕೇಳೋರ, ಅವಾಗ ಅವಂದ ಕಾರ್ಬಾರ ಎಲ್ಲ. ಅವ ಬಂದ್ರು ಕೇಳೋರಿಲ್ಲ, ಹೋದ್ರು ಕೇಳೋರಿಲ್ಲ. ಆ ನಾವಂಕರ ಇಲ್ಲಿ ಹುಚ್ಚು ಯಾಕೆ ಪುರ್ಸತ್ ಇರಂಗಿಲ್ಲ ನಮಗ.
ಹ್ಞೂ ಹ್ಞೂ,
ಏನ್ ಮಾಡೋದ್ರು ಗೌಡ್ಸೇನೆ, ಅವ ಯಾರು ಕೇಳ್ತಾರ ಅವಾಗ?
ಹೌದು ಬಿಡಿ. ಈಗ ಎಲ್ಲದನ್ ಮಲ್ಲೆ?
ಮಲ್ಯ ಎಲ್ಲಿ ಇರ್ತಾನ್ರಿ, ಅಲ್ಲೇ ಮನ್ಯಾಗ ಇರ್ತಾನ ಊರವ.
ಮನ್ಯಾಗ ಅದಾನ? ಹ್ಞೂ, ಸರಿ ಆಯ್ತು, ನಾ ಮನಿಗೆ ಹೋಗ್ತೀನಿ.
ಹಾ ರೀ.
ಮತ್ ನೀನ್ ಕೆಲಸ ಮಾಡಿ ಚಲೋತ್ನ್ಯಾಗ, ಮತ್ತೆ ಎಲ್ಲಿ ಹೋಗಕ್ ಹೋಗ್ಬೇಡ, ಈಗ ಹೇಳಾತೀನಿ ಮುತ್ತು.
ಯವ್ವ ಗೌಡ್ಸೇನಿ, ಹುಚ್ಚಿ ಸಯ ಹುಚ್ಚಿ ಸತೆ ಒಯ್ಯಕ್ ಹೋಗಂಗಿಲ್ಲ. ಹೋರಿ, ಒಟ್ಟು ಚಿಂತೆ ಬಿಡ್ರಿ ಕೆಲ್ಸದ ಬಗ್ಗೆ ನೀವು.
ಹ್ಞೂ, ಆಯ್ತು, ಕೆಲಸ ಮಾಡ.
ಥೂ, ಇವು ನಾವು ನಮ್ಮದೊಂದು ಜಲ ಮನೆ ಇದೆ. ಆ ಹುಚ್ಚು ಯಾಕೆ ಸತಿ ಹೋಗಂಗಿಲ್ಲ. ನಾನು ನನಗ ಬಂದು ಬೈತಾಳ ಗೌಡ್ಸೇನಿ. ಆ ಮಲ್ಯಾಗ ನೋಡಿದ್ರ ಒಂದ್ ಸ್ವಲ್ಪ ಬೇಯಂಗಿಲ್ಲ, ನಮಗನ್ನ ನಾ ಹಂಗ ಮೈ ಮ್ಯಾಗ ಬರ್ತಾಳ ಬೇಯಾಕ. ಆ ಈಗ ನೋಡ್ತನ, ಮಲ್ಯನ ಮನಿಗೆ ಹೋಗಿದ್ದಂಗ ಅದಾಳ. ಅವ್ ಗೌಡನು ಊರಾಗಿಲ್ಲ, ಇವ್ರಿಬ್ಬರದ ಏನ ನಡ್ದದ್ದಂಗ ಐತಿ ಕರ್ತ ಮನ್ಯಾಗ. ಈಗ ಹೆಂಗ ಹೋಗ್ಯಾಳ ಒಕ್ಕಿನ ಮನಿಗೆ ಹೋಗಿ ನೋಡೇ ಬಿಡ್ತೀನಿ. ಅದ ಆಗಿದ್ದ ಕರೆವಿತ್ತು ಗೌಡ್ಗ ಗೌಡ್ಸೇನಿಗೆ ಮಲ್ಯಾಗ ಕೂಡೇ ಜಗಳ ಹಚ್ಚಿಟ್ಟು ಬಿಡ್ತಾನ ಆ ಕಡೆ. ಅವಾಗಾರ ನಾನು ನಂಬ್ತಾರ ನೋಡಮ್ಮ ಗೌಡ. ಅವಾಗ ಬಿಟ್ಟು ಹೋಗಂಗಿಲ್ಲ ಇವ ಗೌಡ. ನಾಯಿ ತಿರುಗಿದ ತಿರುಗ್ತಿದ್ನಲ್ಲ, ಏನ್ ನೋವಲ್ಲಿ ಇವ ಮಲ್ಯನ್ ನೋಡ್ತಾನ ಮೊದಲ. ಸಿಗಬೇಕಪ್ಪ ಕೈಯಾಗ ದೇವ್ರ ಪುಣ್ಯಲಿಂತ್ರ. ನೋಡ ಹೋಗೈತಿ. ಅಕ್ಕಿನಿ ಸದ್ಯ ಮನೆಗೆ ಹೊಕ್ಕಿನಿ.
ಏನಪ್ಪ ಮಲ್ಯ, ಇನ್ನ ಕೆಲಸ ಮುಗಿಯಲಾಗೈತಲ್ಲ?
ಯಾಕ್ರಿ ಗೌಡ್ಶನ ತೇರ್ ಈ ಕಡೆ ಸೀದಾ ಮನೆ ಕಡೆನ ಹೊಳ್ಳಿ ಬಿಟ್ಟೈತಲ್ಲ?
ಮತ್ ನೀ ಅಂತ ನಾನು ನೋಡಂಗಿಲ್ಲ, ಅದ್ರ ಸಲುವಾಗಿ ನಾನೇ ಬಂದೀನಿ ನೋಡ.
ಅದಕ್ಕೆ ಸೀದಾ ಮನೆಗೆ ಹೋದಾತಂತ ಬಂದ್ರಿ ಏನ್ರಿ?
ಹ್ಞೂ ಮತ್ತ.
ಗೌಡ ಏನು ಬಂದಾನೇನ್ರಿ?
ನಿಮ್ ಗೌಡ ಎಲ್ಲಿ ಬರ್ತಾನ? ದುಡ್ಯಾಕ್ ಹೋಗ್ಯಾನ. ಬೇರೆ ರೊಕ್ಕ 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 ಅಂತಾನ, ಹೆಂಡತಿ ಸುಖ ನೋಡಲಾಗ್ಯಾನ ಅವನು.
ದುಡಿಯಾಕಲ್ರಿ ಅದು, ಮಾಲ್ ತಗೊಂಡ್ ಹೋಗ್ಯಾರಿ, ದುಡಿಯಾಕಂತಾರನ್ರಿ ಅದು. ನಮ್ಮಂತಾರ ನಿಮ್ಮ ಕೈಯಾಗ ಮಾಡ್ತೀವಲ್ಲ ಅದಕ್ಕಂತಾರೆ ದುಡಿಯೋದಂತ.
ಅದ ಏನೋ ಒಂದ್ ರೊಕ್ಕ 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 ಅಂತಾನ. ಮತ್ ನಿಮ್ ಗೌಡ ಏನು ನನ್ ಜೋಡಿ ಚಂದಾಗಿಲ್ಲ, ಅದ್ರ ಸಲುವಾಗಿ ಏನ್ ಮಾಡೋದು ಹೇಳ.
ಅದು ಬರೋಬ್ಬರಿ ಬಿಡ್ರಿ. ಇಲ್ಲ ಕೆಲಸಗ ಭಾಳ ಆಗ್ಬಿಡ್ತಾವ್ರಿ ಗೌಡ್ರಿಗೆ. ಅವ್ರಿಗೆ ಏನು ಮನಿಗೆ ಬರೋದ್ ತಡಕಿಲ್ರಿ, ಯಾವಾರ ಫೋನ್ ಬಂದ್ಬಿಡ್ತಾವ, ಮತ್ತೆ ಹಂಗ ಬಿಟ್ಕೊಟ್ಟು ಹೋಗ್ಬಿಡ್ತಾರ್ರಿ ನಿಮ್ಮನ್ನ.
ಕೆಲ್ಸ ಅನ್ಕೊಂಡ್ ಕುಂತ ಮತ್ತ ಹೆಣ್ಮಕ್ಳನ್ನ ಅದು ನೋಡ್ಬೇಕಲ್ಲ, ಮನಿ ಹೆಣ್ತದಿನ.
ನೀವು ಹೇಳೋದು ಬರೋಬ್ಬರಿ ಬಿಡ್ರಿ, ಎಲ್ಲ ನೋಡ್ಕೋಬೇಕಾಗತ್ತ. ಏನು ಮಾಡಕ್ಕಿಲ್ರಿ ಗೌಡ್ರು, ಮತ್ತೆ ತಿಳ್ಕೊಬೇಕ್ರಿ. ನಮ್ಮಂಥವ್ರೆಲ್ಲ ಗೌಡ್ರಿಗೆ ಬುದ್ಧಿ ಹೇಳಕ್ ಆಗತ್ತನ್ರಿ?
ಅವ್ರ ಬುದ್ಧಿ ಹೇಳಕ್ಕಾಗಲ್ಲ, ಬುದ್ಧಿ ನಾನೇ ಹೇಳ್ಬೇಕಾಗತ್ತ. ಅದೆಲ್ಲ ಬಿಡು, ಬಾ ಹೋಗುನು.
ಎಲ್ರಿ ಈಗ?
ಮನಿಗ್ ಹೋಗುನ್ ಬಾ.
ನಮ್ಮ ಮನೆಗೆ ರೀ?
ಹಾ, ಬ್ಯಾಸರ ಆತೈತ್ ನನಗೂ ಅದ್ರ ಸಲುವಾಗಿ.
ನೀವು ಬರೋಬ್ಬರಿನ ಬಂದ್ರಿ ಹೇಳ್ರಿ, ನನಗೂ ಬೇಸರ ಆಗಿ ಹೋಗಿತ್ತು.
ಆಮೇಲೆ ಚಂದ ಕಾಣತೀನಿ.
ಮಸ್ತ್ ಕಾಣ್ತೀರಿ, ನಿಮ್ಗೇನು ಕಮ್ಮಿ ಆಗೈತಿ ನಾನು.
ಅದಕ್ಕೆ ನಿನ್ ಹಿಡ್ತೀನಿ, ಬಾ ಹೋಗುನ್.
ಹೇಳ್ರಿ ನೋನು ನೋಡಿ ಹಂಗೆ ನಿಂತಿರ
ಬಾ ಲಘು ಲಘು, ಯಾಕೆ ಸಾವಕಾಶ ಮಾಡಾತಿ?
ಯಾಕೆ ಏನಾತ?
ನಂಗೆ ತಡ್ಕೊಳಕ್ ಆಗಲ್ಲಾಗೈತಿ.
ಈಗ ನಿನ್ನಿಂದ ತಡ್ಕನಕ್ ಆಗವಲ್ದಂತನ ಮನಿತನ ಬಂದಿಲ್ಲ, ಇಲ್ಲಿ ಬಂದಿ ಅಂತ ಮತ್ತೆ ಅದೇ ಏಟತ್ತ.
ಹ್ಞೂ ಅದು ಸರಿ. ಮತ್ತು ನೀವು 15 ನಿಮಿಷಕ್ಕೆ 20 ನಿಮಿಷಕ್ಕೆ ಕಳಿಸ್ಬಾರ್ದು ನೋಡು.
ಯಾಕ?
ನನಗೆ ಇವತ್ತಿಲ್ಲೇ ಇರ್ಬೇಕು ಸಂಜೆ ತನಕ.
ಸಂಜೆ ತನ?
ಹ್ಞೂ, ಯಾಕಂದ್ರೆ ಅವ ಮುತ್ತುನು ಕೆಲಸ ಮಾಡಾತನಲ್ಲಿ, ಮತ್ತು ಅವನು ಬರೋದು ಲೇಟ್ ಆಗುತ್ತಾ, ಸಂಜೆ ತನಕ ಇರೋನು.
ಹಾಂ. ಆಯ್ತು, ನೀನು ಸಂಜೆ ತನ ಇರೋರು, ಮತ್ತೆ ಇವತ್ತೊಂದಿನ ರಾತ್ರಿ ಬೇಕಾದ್ರೆ ಇಲ್ಲೇ ಇರು. ಯಾರು ಬೇಡ ಅಂತಾರ? ನನಗೇನು ಹೇಳಾರದಾರ ಕೇಳಾರದಾರ, ನಾನು ಒಬ್ಬನೇ ಇದ್ದೀನಿ. ಮತ್ತೆ ನಿಮ್ಮ ಗೌಡ ಅಂತ ಇಲ್ಲ ಈಗ.
ಹ್ಞೂ.
ಮತ್ತೆ ನೀನು ಕುಲಲ್ಲ.
ಅದು ಕರೆ. ನನಗನ್ಸುತ್ತಾ ಮುತ್ತುಗೇನಾರ ಗೊತ್ತಾಗೈತಿನ?
ಅವು ಏನ್ರ ಹೇಳಿ ಬಂದೇನು ಬರ್ಬೇಕಾರ?
ಏನೂ ಹೇಳಿಲ್ಲ, ನಾನು ಇನ್ನು ಕೇಳಾತೀನಿ.
ಏನ ನಡ್ಸಕ ಬಂದಾಳ ಗೌಡ್ಶನಿ ಇಲ್ಲಿ. ಕದ್ಲೈತಿದು ಏನ ನಡಸ್ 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 ಮಾತಾಡಿ ಒಂದು ಸ್ವಲ್ಪ ಇವ್ರು ಒಳಗೆ ಹೊಕ್ಕಲಿ. ಅದು ಏನಾರ ಕದ ಹಾಕ್ಯಂದು ಕಡ್ತಕ್ಕೆ ಚಲೋ ಮಾಡಿದ್ರು ಸೀದಾ ಗೌಡಗ ಫೋನ್ ಹಚ್ತೀನಿ. ಅವಾಗ ಐತಿ ಗೌಡ ಬಂದಂದ್ರೆ ಐತಿ ನಿಮಗೆ ಒಂದು ಸ್ವಲ್ಪ ಒಳಗೆ ಹೋಗ್ತಾರೆ ನೋಡಮ್ಮ, ಚಲೋ ಮಾಡಲಿ.
ಹಾಂ ಹಾಂ, ಇದ ನಡ್ದತ್ತನ ಎಷ್ಟು ದಿನ ಇದು? ಅದಕ್ಕೆ ನನಗಾದರೂ ಸಂಶಯ ಬಂದಿತ್ತು ಒಂದು ಸ್ವಲ್ಪ, ಏನ ನಡೆಸ್ತಾ ಗೌಡ್ಸೇನಿ, ಯಾಕೆ ಬೇಯವಳು ಮಲ್ಯನ್ನ ಅಂತ. ಈಗ ಗೊತ್ತಾತು, ನನ್ನ ಅದಕ್ಕೆ ಹೊಲ ತಕ್ಕಿರ ಅಂತ ಹೇಳ್ಕೇಸಿಂದ ಬಂದಾಳ. ನನಗೆ ಗೊತ್ತಾಗಲಿಲ್ಲ, ಆದ್ರೆ ಡೌಟ್ ಬಂದು ಬಂದು ನಿಮಗ ಬಿಡಲಿಲ್ಲ ನಾನು. ನೋಡೋಮ್ ನೋಡೋಮ್ ತಡಿ ಇನ್ನೊಂದು ಸ್ವಲ್ಪ.
ಮುತ್ತು ಗೊತ್ತಾದ್ರ ಅವ ಏನ್ ಮಾಡ್ತಾನ ಬಿಡು. ಈ ಊರಿಗೆ ಗೌಡ್ಸೇನ್ ಇದಿ ನೀನು, ನಿನಗೆ ಎದುರಾಗಿ ಊರ ಬಾಳೆ ಮಾಡಕ್ ಆಗ್ತಾನವ?
ಯಾರು ಆಗ್ತಾರ? ಯಾರು ಆಗಂಗಿಲ್ಲ ನನ್ನ ಎದುರಾಕೊಂಡ.
ನೋಡುವ, ಮತ್ತೆ ಹಿಂದಡೆ ಗೌಡ್ಸೇನ್ ಇದೆ ಅಂದ್ಗಾರಿ ಮತ್ತೆ ಮುತ್ತನಿದ್ರಾಗ ಹಂಗ ಹಿಂಗಂದ್ರೆ ಮತ್ತೆ ಒಂದಿನ ನನ್ನ ಮೂಲಿಗೆ ಹಾಕಿ ಇಕ್ಕಿರ್ಸಿ ಅಂತೀನಿ.
ನಿನಗೆ ಯಾಕೆ ನಾನು? ನಿನ್ ಕಡೆ ನಾ ಅದಿ, ನನ್ನ ಕಡೆ ನೀ ಅದಿ. ಬಾ ಒಳಗೆ ಹೋಗುನ್,
ಸೋಮ ಬಾ,
ಲೇಟ್ ಆಗುತ್ತೆ, ಜಲ್ದಿ ಬಾ.
ಭಾಳ ಅರ್ಜೆಂಟ್ ಇದ್ದಂಗೆ ಐತಿ ನಿನಗೆ.
ಓ ನಿಮ್ಮವನು ಗೌಡ್ಸೇನಿ ಕದ ಮುಚ್ಚಿಲ್ಲಪ್ಪ ಅಂತೀನ. ಯಪ್ಪೋ, ಎಷ್ಟು ದಿನ ನಡತನ ಇದು. ಹಾಂ, ಗೌಡ್ಸೇನಿ ತಡ್ಕನಕ ಪುರ್ಸತಿಲ್ಲಲ್ಲ, ನೆಲದ ಮ್ಯಾಗ ನಿಂದ್ರವಳು ತಕ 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 ಕುಣಿತಾಳ. ಹಚ್ತೀನಿ ಗೌಡು ಫೋನ, ಒಳಗೆ ಹೋಗಿ ಶುರು ಮಾಡಲಿ, ಹಚ್ಚ ಬಿಡ್ತೀನಿ ಗೌಡ ಫೋನ್. ಚಲೋ ಆತು ಕೆಲಸ, ನಮ್ಮ ಗೌಡ ಫೋನ್ ಹಚ್ತೀನಿ ತಡಿ. ಹಲೋ ಗೌಡ್ರ, ಏನು ಅನಾಹುತ ಆತ್ರಿ? ಸಣ್ಣಕರ ಅನಾಹುತ ಆಗಿಲ್ಲಲ್ರಿ. ಗೌಡ್ಸೇನಿ ಮಲ್ಲಯ್ಯನ್ ಕೂಡ ಕದ ಹಾಕ್ಕೊಂಬಿಟ್ಟಾಳ್ರಿ, ಚಲೋ ಮಾಡಿಬಿಟ್ಟಾರ್ರಿ. ಏನೇ ಇಲ್ರಿ, ಸೀದಾ ಕೊಡ್ಲಿ ತೊಗೊಂಬಂದ್ಬಿಡ್ರಿ ಗೌಡ್ರ. ಸಾಕಾಗ್ಬಿಟ್ಟತ್ರಿ ನನಗೂ ನೋಡಿ ನೋಡಿ. ನೀವೇನಿಲ್ಲ, ಸೀದಾ ಬಂದ್ ಗಟೇನ ಕಡಿದು ಒಂದ ನಾನು ಕಾಯ್ತಿರ್ತನ. ಬರ್ರಿ ನೀವು ಒಟ್ಟ, ನಾ ಮನೆ ಬಿಟ್ಟು ಹೋಗಂಗಿಲ್ರಿ, ಇಲ್ಲೆಲ್ಲ ಕಾಯ್ತಿರ್ತನ. ನೀವು ಜಲ್ದಿ ಬರ್ರಿ ಗೌಡ್ರಿ, ಎಲ್ಲಿದ್ರಿ ಅವ್ರು ಒಟ್ಟು ಪಟ್ನ ಜಲ್ದಿ ಬಂದ್ಬಿಡ್ರಿ, ನೀವು ನಿಂದ್ರಕ ಹೋಗ್ಬೇಡ್ರಿ ಒಟ್ಟು. ಹಾಂ ಹಾಂ, ಬರ್ರಿ ಬರ್ರಿ ಬರ್ರಿ, ಕೊಡ್ಲಿ ಅಲ್ಲಿಂದ ತೊಗೊಂಡ ಬಂದ್ಬಿಡ್ರಿ. ಹಾಂ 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 ರೀ. ಇಲ್ಲ ಅಲ್ರಿ, ಇನ್ನೂ ಕದ ತೆಗ್ದಿಲ್ಲ ಅಲ್ರಿ ಅವರು. ಬರ್ರಿ ನೀವು ಜಲ್ದಿ ಬರ್ರಿ ಜಲ್ದಿ. ಹಾಂ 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 ರೀ, ಆತು ಅಲ್ರಿ ಗೌಡ್ರ, ಆತು ಆತು. ಹಾಂ.
ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದ್ರೆ, ಈ ವಿಡಿಯೋದ ಮೊದಲನೇ ಭಾಗದಾಗ ಇದ್ದಂಥ ಲೇಡೀಸ್ ಚೇಂಜ್ ಆಗ್ಯಾರ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡೋಕತ್ತು. ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ, ಹಂಗಾಗಿ ಬೇರೆಯವ್ರನ್ನ ಕರೆಸಿ ವಿಡಿಯೋ ಮಾಡ್ಬೇಕಾತು. ಎಲ್ರಿಗೂ ನಮಸ್ಕಾರ.
ನಿರ್ಮಲಾ, ಎಷ್ಟು ದಿವಸದಿಂದ ನಡೆದತ್ತಿದೆ ನಿಮ್ಮಿಬ್ಬರ ಕಳ್ಳಾಟ? ನಾನು ಊರಾಗಿಲ್ಲ ಅಂತ ಹೇಳಿ ಅವನ ಮನೆಗೆ ಬಂದು ಮಕ್ಕಂಡಿ. ನಿನ್ ಹಿಂಗ ಬಿಟ್ರ ಈ ಊರಾಗ ನನ್ನ ಮರದ ಎಳ್ಳೊಟ್ಟು ಉಳಸಂಗಿಲ್ಲ, ನಾರಾಜ್ ಮಾಡಿರ್ತದೆ. ನಿರ್ಮಲಾ, ನಿನ್ನ ಕೊಲ್ಲಾಕ ಬೇಕಿವತ್ ನಾನು ನಿನ್ನ ಕಡದ ಕಡ್ತೀನಿ.
ಸಣ್ಣಾಗಿ ಕಡದ ಎಡಿಗೆ ತುಂಬೆ ಹೋಗ್ತೀನಿ ಇಲ್ಲಿಂದ ಇವತ್ತ. ನಿರ್ಮಲಾ, ಸತ್ತಲ್ಲ ನೀನ್ ಇವತ್ತ.
ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಏಯ್, ಏನ್ ಬ್ಯಾಡ? ನಾ ಏನ್ ಮಾಡಾಕತ್ತೀನಿ? ನೀ ಏನ್ರ ಬ್ಯಾಡ ಬ್ಯಾಡ ಅನ್ನಕ ಸುಮ್ಮ ಮಕ್ಕಂದ್ರು ಬಿಡವಲ್ಲ.
ಅಯ್ಯೋ ನನ್ ಗಂಡ ಕೊಡ್ಲಿ.
ಗಂಡ ಏ, ಗೌಡ ಎಲ್ಲಿ ಎಲ್ಲಿ?
ಅಯ್ಯೋ ಗೌಡ ಬಂದಿದ್ದ, ಕೊಡ್ಲಿ ಹಿಡ್ಕೊಂಡ್ ಬಂದಿದ್ದ ನನ್ನ ಕಡ್ಯಾಕ.
ಏನಾಗತ್ತೆ? ಹಾ, ಇಲ್ಲಲ್ಲ. ಮತ್ತೆ ಮತ್ತೆ ಈಗ ಕದ ಏಯ್
ಅಯ್ಯೋ ಇದೆಲ್ಲ ಕನಸ ಇದೆ.
ಯಾವನಾರ ಸಹಾಯ ಹೊಡೆದಿಡಕ್ ನೀನು. ಅಲ್ಲ, ಕದ ಮುಚ್ಚಿದ ಕದ ಮುಚ್ಚಿದಂಗ ಐತಿ, ಗೌಡ ಎಲ್ಲಿ ಬರ್ತಾನ?
ನನ್ನ ಎದೆ ಹೊಡೆದ ನೀರಾಗಿತ್ತೋ ಮರಯ.
ನಿಂದು ಒಡೆಯೋದಲ್ಲ, ನಂದು ಹೊಡೆದಾಗಲ್ಲ ಈಗ ದಾರಿನ ಬಿಟ್ಟು ಬಿಟ್ಟಿತ್ತು. ಮನುಷ್ಯಕ್ಕೆ ಏನ ಬ್ಯಾಡ, ನಾ ಅದಂತ ಏನ್ ಬ್ಯಾಡ ಅಂತ ಹೇಳಪ್ಪ. ಮತ್ತೆ ನೀವು ಕಣಿತ್ಯಾಗ ನೀ ಚಲೋ ಮಾಡಿದ್ನೇನ ಅಂತ ನಾ ಅಂತೀನಿ.
ನಿಂಗ್ ಮೂರ್ ಹತ್ತ ಅದ್ರದೇ ಚಿಂತೆ.
ಮತ್ ನಿನಗ ಅದ್ರದ್ದು ಚಿಂತೆ. 2 ದಿನ ನಿನ್ನ ಬರ್ದಕ್ಕೆ ಇಲ್ಲೇ ಆಗಿದ್ದಿ. ನಿನಗೆ 10 ನಿಮಿಷ 15 ನಿಮಿಷ ಕಳ್ಸಿರ ಆಗಲ್ಲ ನೋಡಿ. ಎರಡೆರಡು ದಿನ ಬೇಕೈತಿ. 2 ದಿನ ಬಿದ್ರು ಮತ್ತೆ ಇಂಥ ಕನಸು ಒಂದು ಎದಿನ ಹೊಡಿಸಿಟ್ಟಿದ್ದಿ.
ಇಲ್ಲ ಮರಯ, ಹಗ್ಲತ್ ಬಿದ್ದ ಕನಸ ನಿಜ ಆಗ್ತಾವತ್ತ. ಹಂಗೇನ್ರ ಆದ್ರ ಏನ್ ಮಾಡೋದು? ಅದಕ್ಕ ನಾ ಇನ್ನ ನಡಿತೀನಿ.
ಗೌಡ ಏನೋ ಬಂದಾನಂತೇನು ಮತ್ತೆ?
ಬಂದ್ರು ಬಂದಿರ್ಬೋದು.
ಯಾಕೆ ಬೇಕು ಮತ್ತೆ ನಡಿಯಕ್ಕೆ? ನಿನ್ನ ಕೂಡ ಮತ್ತೆ ನಾನು ಸಣ್ಣ ಕಡಿತಾನ, ಚಲೋ ಅಲ್ಲದ. ನಡಿ, ನೀ ಮನೆ ಕಡೆ ನಡಿ ಹಂಗಾರ.
ಆಯ್ತಾ, ಹೋಗ್ ಬರ್ತೇನೆ.
ಹಾಂ ಹಾಂ,
ಹ್ಮ್
ಸೀರೆ ಪಾರಿ ಚಲೋ ಮಡಿಕೆ ಅದನ. ಜಾಸ್ತಿನ ಕಮ್ಮದಂಗ ಆಗೈತಿ. ಕುದಿ ಅಂದ್ರೆ ಕುದಿಯಪ್ಪ ನೋಡು.
ಆಯ್ತಿನ್ನ ನಾನ್ ನಡಿತೀನಿ.
ಹಾಂ ಹಾಂ,
ಸಂಜೆ ಮುಂದ ಹೊಲದ ಕಡೆ ಬಾ.
ಮನುಷ್ಯಕ್ಕಿದೆ ಏನಿದೆ, ಎರಡೆರಡು ದಿನ ಬಿದ್ದಿದಿ, ಮತ್ತೆ ಸಂಜೆ ಮುಂದೆ ಹೊಲ್ದ ಕಡೆ.
ಏ ಅದಕ್ಕಲ್ಲ, ಕೆಲ್ಸಕ್ಕ.
ನಾನ ಅದನ್ನ ಹೇಳೋದು. ಇವ್ ಮತ್ತೆ ಇಟ ಥರ ಮಾಡಿದ್ದಲ್ಲ, ಮತ್ತೆ ಅಲ್ಲಿ ಬಂದು ಕೆಲಸ ಮಾಡದ?
ಅಯ್ಯೋ ಈ ಕೆಲಸ ಅಲ್ಲ, ಹೊಲ್ದನ್ ಕೆಲಸ. ಮತ್ ಗೌಡ್ ಬಂದ್ರ ಕೇಳಂಗಿಲ್ಲನೆ?
ಹೊಲ್ದಂಗ ಕೆಲಸ ಅಂದ್ಯಾ? ಹೌದವ, ನೀ ಕೆಲಸ ಅಂತೀನಿ, ಯಾವ್ದಕ್ಕೆ ಕೆಲಸ ಅಂತಿ ಅಂತಾನ ಗೊತ್ತಾಗಲ್ಲ ನನಗೆ ನಿನ್ ಕೂಡ. ಆಯ್ತು ನಡಿ, ಈಗ ಸಂಜೆ ಮುಂದೆ ಕೆಲ್ಸಕ್ಕೆ ಬರ್ಬೇಕಾ? ಹೌದ್ ನಡಿ. ಗೌಡನು ಅದು ಇದು ಅಂತ ಏನ್ರ ಲೆಕ್ಕ ಕೇಳೋದು ಪಾಳದು ಇರ್ತಾವು, ಲೆಕ್ಕಾರ ಹೇಳಕ್ ಬರ್ತಾ. ನಡಿ ಹಂಗಾರ.
ಎಟ್ಟ ಎದೆ ಹೊಡ್ಕೊಂಡಿದಿ ಕೆಲಸ ಅಂದ್ರ?
ಎದೆ ಹೊಡ್ಕನಕ್ಕೆ ಏನೈತಿ ವಾ, ಎದೆನ ಹೊಡಿಸಿಟ್ಟಿದ್ದಿ. ಬೇಷಾತವು ನೋನು. ನಮಗೂ ಏನ್ತೀವಿ ನೋನು, ಮನ್ಯಾಗ ಇರ್ಲಾರ್ದಕ್ಕ ತವ್ರ ಮನೆಗೆ ಹೋದಕ್ಕ ಗೌಡ್ಸಿನ ಸಿಕ್ಕಕ್ಕ ವ್ಯವಸ್ಥೆ ಮನಗಂಡಾಗೈತಿ. ಗೌಡನ ಕಡೆ ಹೋಗಿ ಬರೋಕೆ ಹಂಗಾರ ನೋಡು. ಊಟ ಪಾಟ ಮಾಡ್ಕ್ಯಂದು ಗೌಡ್ಸಿನ ಕೈ ಸಿಕ್ಕ ಹೊಟ್ಟೆ ತುಂಬಿದಂಗೈತಿ. ಎಲ್ಲೇ ಓಟ್ ನಡಿ ನಾವು ಊಟ ಸಂಜೆ ಮುಂದೆ ನೋಡಿದ್ರೆ ಆಯ್ತು. ನಾವು ತೋಟದ ಕಡೆ ಹೋದ್ರಾಯ್ತು ನಾವು ಹಿಂದಗಡೆ ನೀರು ಕುಡಿಯಲ್ಲ.
ಈ ತೊಗರಿಗೆ ಎಣ್ಣೆ ಹೊಡಿಬೇಕ, ಆಳೊಂದು ಒಟ್ಟ ಬರವಲ್ಲು, ಇಲ್ಲಾಂದ್ರ ಎಲ್ಲಾ ಹುಳ ಹತ್ತಾವ್. ನಮ್ ಗೌಡ ಬಾ ಹೋಗ್ ಕುಂತಾನ ಬ್ಯಾರೆ ಊರಿಗೆ, ಒಟ್ಟ ಬರವಲ್ಲ. ಇದ್ರದೇನು ಚಿಂತೆನೇ ಇಲ್ಲ ಅವನಿಗೆ. ಅಯ್ಯೋ, ಕಟ್ಕೊಂಡ್ರ ಹೆಂಡತಿ ಚಿಂತೆ ಇಲ್ಲ ಅವನಿಗೆ, ಇನ್ ತೊಗರಿ ಚಿಂತೆ ಮಾಡ್ತಾನ? ಕರ್ಮ ಐತಿ. ನಿನ್ ಸಟ್ಗೆ ಗೌಡ ಫೋನ್ ಹಚ್ಚದಲ್ಲ. ಹಲೋ, ಎಲ್ಲದಿರಿ? ಊರಿಗ್ ಬಂದಿರ? ಮನಿಗ್ ಯಾಕೆ ಹೋಗಿರಿ? ನಾ ಹೊಲ್ದಾಗ ಅದೀನಿ, ಹೊಲಕ್ ಬರ್ರಿ. ಹಾ, ಇಲ್ಲೇ ಅದೀನಿ ಬರ್ರಿ. ಈಗ ನೆನಪಾಗೈತ್ ನೋಡಿ ಇವ್ನಿಗೆ ಮನಿ.
ಅವನು ಎಲ್ಲ ಜ್ವಾಳ ಪಾಳ ಹಾಳು ಮಾಡಿ ಇಟ್ಟುಬಿಟ್ಟಾರ. ಒಂದು ಎಣ್ಣೆಯಾರ ಹೊಡೆದಾರಲ್ಲ ಸುಳೆ ಮಕ್ಕಳು, ಸಾಕು ಸಾಕಾಗೈತಿ ಫೋನು. ನಾ ಈಗ ಊರಾಗಿಲ್ಲ ಅಂದ್ರೆ ಬಾಳೆದ ಮೇಲೆ ಖಬರ ಇರ್ತೈತಿ ಇಲ್ಲ ಇವಕ್ಕಂತೀನಿ ನಾನು. ಇವನು ಅವನು
ರೀ, ಯಾವಾಗ ಬಂದ್ರಿ? ಆರಾಮದಿರಿಲ್ಲ? ಇಟ್ಟಾಕ್ ಸೊರ್ಗಿರಿ?
ಥೋ, ಇವನು ಅವನು ಎಲ್ಲ ಹಾಳು ಮಾಡಿ ಇಟ್ಟುಬಿಟ್ಟಾರಪ್ಪ ಅವನು ಅವನು. ಆ ತೊಗರಿ ನೋಡಿ ಹೆಂಗಾಗ್ಯಾವ, ಒಟ್ಟ ಹೂ ಬಿಟ್ಟವ ತೊಗರಿ ಬಂದಿಲ್ಲ. ಎಣ್ಣೆ ಹೊಡಿ ಅಂತ ರೊಕ್ಕ ಕೊಟ್ಟೋಗಿನಿ, ತಾವ ಗಂಟ್ಲಾರ ಹೆಂಗೆ ಕುಡ್ದು ಎಲ್ಲಿ ಮಕ್ಕಂಡ್ರೆ ಏನು ಸುಳೆ ಮಕ್ಕಳು ತೊತ್ತಿ ಅವನು ಅವನು ಒಯ್ದ ಕಡೆ.
ಅಲ್ರಿ, ನಿಮ್ನ ಕೇಳಾತೀನಿ ನಾನು. ಇಷ್ಟು ದಿನ ಬಿಟ್ಟು ಮನಿಗ್ ಬಂದಿರಿ, ಒಂದ್ ತಿಂಗಳು ಹೋಗಿರಿ. ಹೆಂಡತಿ ಹೆಂಗದಾಳೋ, ಊಟ ಮಾಡ್ಯಾಳೋ ಬಿಟ್ಟಾಳೋ, ಒಂದ್ ಸ್ವಲ್ಪ ಏನ್ರ ಕೇಳಾತಿರನ? ಬಂದ ತಕ್ಷಣನೇ ಹಾ ತಗುರಿ, ಹಾ ಅದು, ಹಾ ಇದು, ಬರೇ ಅದ್ರದೇ ವಿಚಾರ. ಹೆಂಡತಿದ ಒಂದ್ ಸ್ವಲ್ಪ ವಿಚಾರ ಮಾಡಾತಿರ ನೀವ್?
ನಿನಗೇನು ಕಮ್ಮಿ ಆಗಿದೆ? ಗುಂಡ್ಕಲ್ ಇದ್ದಂಗದಿ. ಇಲ್ಲಿ ತೊಗರಿದ್ ನೋಡಂತೀನಿ, ಇವನು ಬಂದ್ಲು ಒಡೆ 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 ನಾ ಹೆಂಗದೀನಿ ನೋಡಂತ. ಆಳಿಗೆ ಹೆಚ್ಚು ಹೇಳಕ್ ಬರಗಲ್ಲನ? ನಾ ಊರಾಗ ಬಿಟ್ಟೆ, ಊರ್ ಬಿಟ್ಟೆ ಅಂದ್ರೆ ಆತನ.
ಅಯ್ಯ ಬಿಡ್ರಿ, ಒಂದ್ ತಿಂಗ್ಳು ಹೋಗಿರಿ, ಬಂದು ಒಂದ್ ಸ್ವಲ್ಪ ಮಾತಾಡ್ಸ್ಬೇಕು, ಏನ್ ಅನುವ ತನುವ ಕೇಳ್ಬೇಕನ್ನೋದ ಅದರೇ ಅದ ತಲಾಗ್ ನಿಮಗ.
ಏನ್ ಬಾಳೆ ಯೋಚನೆ ಮಾಡ್ತೇವ, ಇದ್ರದ್ದು ಯೋಚನೆ ಮಾಡ, ರೊಕ್ಕ ಬೇಕಲ್ಲ ರೊಕ್ಕ. ಇವು ಹಂಗ ಯೋಚನೆ ಮಾಡ್ಕೊಂತ ಕುಂತ್ರ ನಿಂದ ಯೋಚನೆ ಮಾಡಿದ್ರೆ ರೊಕ್ಕ ಬರ್ತಾನೆ.
ಅಂದ್ರ
ಬಾಳೆ ಯೋಚನೆ ಮಾಡಕ್ ಸ್ವಲ್ಪ.
ರೊಕ್ಕ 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 ಅಂತ ಯಾಕ್ ಬಡ್ಕೋತೀರಿ? ಎಲ್ಲಾ ರೊಕ್ಕ ತಗೊಂಡು ಏನ್ ಮಾಡಾರದಿರಿ ನೀವು?
ರೊಕ್ಕ ಗೊತ್ತದ, ರೊಕ್ಕದ ಬಗ್ಗೆ ಬೆಲೆ ಏನಂತ ನಿನಗ? ಅಷ್ಟು ಗಳಿಸಿನಂತನ ಇವತ್ತು ಜನ ನನ್ನ ಬೂಟು ನೆಕ್ಕಕ್ಕೆ ರೆಡಿ ಅದಾರ. ಈ ಜಗತ್ತಿನ್ಯಾಕ ರೊಕ್ಕನ ಎಲ್ಲ, ರೊಕ್ಕ ಇಲ್ಲಂದ್ರೆ ಏನೂ ಇಲ್ಲ.
ರೀ, ಜೀವನ ಮಾಡಾಕ ರೊಕ್ಕ ಬೇಕ, ಒಪ್ಕೋತೀನಿ.
ಹಾ
ಹಂಗಂತ ಬರೀ ರೊಕ್ಕ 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 ಅಂತ ಮೂರೊತ್ ಹೊರಗ್ ಹೋದ್ರ ಹೆಂಡ್ತಿ ಒಬ್ಬಾಕಿ ನನ್ ಯಾರ್ ನೋಡ್ಕೊಳ್ಳೋರು?
ನಿನ್ಯಾರು ನೋಡ್ಕೊಳ್ಳೋರು? ನಿನಗೇನು ಕಮ್ಮಿ ಮಾಡಿನ? ಉಣ್ಣಾಕ ಕಮ್ಮಿ ಐತಿ, ತಿನ್ನಾಕ ಕಮ್ಮಿ ಐತಿ. ಬೇಕಂದ್ರೆ ಹೇಳ, ಕೈ ಕಾಲು ಹೊತ್ತಕ ಆಳಿಡ್ತೀನಿ.
ಉಣ್ಣಾಕು ಕಮ್ಮಿಲ್ಲ, ತಿನ್ನಾಕು ಕಮ್ಮಿಲ್ಲ, ಆದ್ರ ಹೆಂಡತಿಗಿ ಏನ್ ಬೇಕನ್ನೋದು ನಿಮ್ಗ ಗೊತ್ತಿರ್ಬೇಕ. ಮೂರ್ ಮೂರ್ ದಿನಕ್ಕ ಹಿಂಗ್ ಹೊರಗ್ ಹೋದ್ರ ನಾ ಹೆಂಗಿರ್ಬೇಕ್ರಿ?
ಹಂಗಂತ ನಿನ್ನ ಮಾತು ಕೇಳಿ ಮನ್ಯಾಗ ಕುಂತು ಹೊಟ್ಟಿಗೇನು ಮಣ್ಣು ತಿನ್ನಮ್ಮ? ಏಯ್, ಈಗ ವಯಸ್ಸೈತಿ, ಈಗ ದುಡಿದು ನಾಲ್ಕು ರೊಕ್ಕ ಮಾಡಿದ್ರ ವಯಸ್ಸಾದ ಕಾಲಕ್ಕ ಕುಂತು ತಿನ್ನಾಕ ಬರ್ತದ.
ನಾನು ಅದ್ನೇ ಹೇಳಾತೀನ್ರಿ, ವಯಸ್ಸಿದ್ದಾಗ ಎಲ್ಲಾ ತರ ಮಾಡ್ಬೇಕು. ಆದ್ರ ನೀವು ರೊಕ್ಕ ಮಾಡೋ ದಾರಿಯೊಳಗ್ ಹೋಗಿ ನಮಗ ಯೌವನ ಕಡಿಮೆ ಆಗತ್ತದ ಅನ್ನೋದು ಮರಿತೀರಿ.
ತೋ ಇದ್ರ ಬೆಂಕಿ ಹಚ್ಚಲಿ ಕುಂತ್ ನೋಡಿದೆ ಯವ್ವ ನನ್ಕಂತ. ಏಯ್, ಯವ್ವ ನನ್ಕಂತ ಕುಂತ್ರ ಇದ್ದಿದ್ದೆಲ್ಲ ಹೊಲ ಮನೆ ಮಾರಿ ಹೋಗ್ಬಿಡ ನಡಿ ಆ ಕಡೆ ಭಿಕ್ಷೆ ಬಿಡಿಕೆಂತ. ಬರೀ ಅದರಿಂದ ಬಿದ್ದ. ಅವನು ಊರಿಗೆ ಒಂದತ್ತಿದ್ರೆ ಇದಕ್ಕೊಂದತ್ತಿತ್ತಂತ. ಹೊಲದ ಏನ್ ಕಬ್ರೇ ಇಲ್ಲ ನಿನಗ. ಅವನು ಒಯ್ದ ಹೆಂಗಾಗ್ಯದ ತೊಗರಿ ಎಲ್ಲ?
ರೀ, ನಾ ಹೇಳುದ್ರಿ ಸ್ವಲ್ಪ ಕೇಳ್ರಿ.
ಏನ್ ಕೇಳಿ?
ಏನ್ ಕೇಳಲೆ? ನಂದ್ ವಿಚಾರ ಬಿಡ್ರಿ. ನಿಮ್ಗ ಒಂದ್ ಸ್ವಲ್ಪ ಅರಿವು ಐತೆನ? ಮದುವೆ ಆಗಿ ಏಸ್ ವರ್ಷ ಆಯ್ತ, ನನ್ ಹೊಟ್ಯಾಗ ಒಂದ್ ಕೂಸ್ ಹುಟ್ಟಿಲ್ಲ. ಎದಕ್ ಹುಟ್ಟಾವಲ್ದ? ಊರ್ ಮಂದೆಲ್ಲ ನನಗ ಬಂಜಿ ಬಂಜಿ ಅನ್ನತಾರ. ಆದ್ರ ಅದಕ್ಕೆಲ್ಲಾ ಕಾರಣ ನೀವ್ ಅನ್ನೋದು ನಿಮ್ಗಿನ್ನ ಅರಿವೇ ಇಲ್ಲ. ಮೂರ್ ಮೂರ್ ದಿನಕ್ಕೊಮ್ಮೆ ಹೆಂಡತಿನ್ ಬಿಟ್ ಹೋದ್ರ ಹಂಗ ಹೋಗೇ ಬಿಡ್ತೀರಿ. ಒಂದೊಂದ್ ತಿಂಗಳ ಎರಡೆರಡ್ ತಿಂಗಳ ಹೆಂಗ್ ಮಕ್ಳಾಗ್ತಾವ್ರಿ?
ಏನ್ ಮಕ್ಕಳಂತ ಬಡ್ಕಂತಿದೆ? ಮಕ್ಕಳಿಗೆ ಮುಂದ ಕುಂತು ತಿನ್ನಕ ಏನಾರ ಮಾಡ್ಬೇಕಲ್ಲ. ಹಂಗೆ ಮಕ್ಕಳು ಹುಟ್ಟಿಸಿದ್ರ ಆತನ? ಮಕ್ಕಳಿಗೆ ಏನು ಬೇಡನ? ಅದಕ್ಕ ಮಕ್ಕಳ ಸಲುವಾಗಿ ರೊಕ್ಕ ಮಾಡಾಕತ್ತೀನಿ. ಇದು ನಿನಗೆ ಯಾಕೆ ಅರ್ಥ ಆಗವಲ್ದು?
ಹಾ, ವಯಸ್ಸಿದ್ದಾಗ ರೊಕ್ಕ ಮಾಡುದು, ವಯಸ್ಸಾದ್ಮೇಲ ಮಕ್ಕಳ್ ಮಾಡ್ಕೊಳ್ಳುದಾ?
ಏನ್ ಮಕ್ಕಳು ಮಕ್ಕಳಂತ ಸಾಯ್ತೀಯ? ಮಕ್ಕಳೆಲ್ಲ ಆಗಂಗ ಅಕ್ಕವ, ದೇವ್ರು ಕೊಟ್ಟ ಕೊಡ್ತಾನೆ, ಯಾಕೆ ತಲೆ ಕೆಡಿಸ್ಕೊಂತೀವಿ? ಸುಮ್ಮನೆ ತಲೆ ತಿನ್ಕೊಂತ ಕೂತ್ ಬಿಡ್ತದೆ ನನಗೆ. ನಾನಾಯ್ತು ಊರಕ್ ಹೋಗಿ ಆ ಸುಳ ಮಕ್ಳು ಎಲ್ಲಿ ಬಿದ್ದಾರ ಎಬಿಸಿ ಒದ್ದು ಹೊಲ ಕಳಿಸ್ತೀನಿ ಸ್ವಲ್ಪ ಎಣ್ಣೆ ಹೊಡ್ಯಾಕ. ಹಂಗ ಇಟ್ಟು ರೊಕ್ಕ ಕೊಡ್ಬೇಕ, ರೊಕ್ಕ ಇಸ್ಕೊಂಬರ್ತೀನಿ ಹೋಗಿ. ಬರೀ ಇದೇ ತಲೆ ತಿಂತಾಳ. ಓಕೆ ನೋಡ.
ಮಕ್ಳು ಆಗೋಗ ಅಕ್ಕವಂತ, ವಯಸ್ಸಾದ್ಮೇಲ ಮಕ್ಳ ಅಕ್ಕವ. ಈ ತೊಗರಿಗೆ ಟೈಮ್ ಟೈಮಿಗೆ ನೀರ್ ಬಿಟ್ಟಿಲ್ಲ ಅಂದ್ರ ಇದು ಬೆಳಿತಾ ಇರ್ಲಿಲ್ಲ. ನನ್ ಗಂಡಗ ಇದು ಒಟ್ಟ ತಲ್ಯಾಗೆ ಬರವಲ್ದು. ಹೆಂಗ್ ಹೇಳುದ್ ಅಂತೀನಿ ನಾನ. ಬರೇ ತೊಗರಿಗಿ ಎಣ್ಣಿ ಹೊಡಿದು ತೊಗರಿಗಿ ನೀರ್ ಬಿಡುದು ಅಷ್ಟ ಹೇಳ್ತಾನಿವ. ನನ್ನ ಬಗ್ಗೆ ಇವನಿಗೆ ಏನೂ ಅರ್ಥನ ಆಗವಲ್ದನ. ಎಲ್ಲ ನನ್ನ ಹಣೆ ಬರ.
ಗೌಡ್ರು ಬಂದ್ರ. ನಮಸ್ಕಾರ ರೀ ಗೌಡ್ರ.
ಹಾ, ನಮಸ್ಕಾರ ನಮಸ್ಕಾರ.
ಯಾಕ್ರಿ ಬಂದ್ಬಿಟ್ರಲ್ಲ ಊರಿಗೆ?
ಅಲ್ಲಲ್ಲೇ ಮತ್ತೆ ಓದವೇನು ಅಲ್ಲೇ ಹೋಗಂದೆ ಏನ್ ನಾನು?
ಏ ಹಿಂಗತನಿದ ಹಂಗಲ್ರಿ ಗೌಡ್ರ, ಬರ ಮುಂದ ಗೌಡ್ಸೇನಿಗಾರ ಫೋನ್ ಮಾಡಿದ್ರೇನ ಹಂಗ ಬಂದ್ಯಾ ಅಂತ ಈ ಮಾತಿ ಕೇಳಿದ್ರಿ ನಾನು.
ಫೋನ್ ಮಾಡ ಬಂದೀನಿ, ಅದೆಲ್ಲ ಪಾಲ್ತು ಮಾತು ಬಿಡು. ತೊಗರಿಗೆ ಎಣ್ಣೆ ಹೊಡ್ರಿ ಅಂತ ರೊಕ್ಕ ಕೊಟ್ಟಿನಲ್ಲಿ, ಏನು ಮಾಡಿದ್ರಲ್ಲಿ?
ರೊಕ್ಕ ಯಾರಿಗೆ ಕೊಟ್ರಿ?
ಅವ ಮುತ್ತನ ಕೈ ಕೊಟ್ಟಿದ್ದಲ್ಲ.
ಮುತ್ತನ್ ಕೈಯಕ್ರಿ? ಮುತ್ತ ನನ್ ದ್ಯಾಸ ಆತು, ಆತ್ ಚಲೋ ಮಾಡಿ ಇಟ್ಟಿರ್ ತೋರಿ. ಆ ಮುತ್ತು ರೊಕ್ಕ ಕೊಟ್ರಿ, ಗಂಟ್ಲದಂಗ್ ಕೂದ್ ಎಲ್ಲಿ ಬಿದ್ದಾನ ಅವ್ರ ಅಪ್ಪ ಅವರು ನಿಮ್ಮ ಮೇಲೆ ಸಿಟಿಯರ್ರಿ.
ಥೂ, ಅವನು
2-3 ದಿನ ಆತ್ರಿ ಕೈಯಾಕ ಸಿಕ್ಕಿಲ್ಲವ.
ಕುಡ್ದಾನ?
ಹುಡ್ದಾನ ಎಲ್ಲಾರ ಗಟ್ರದ ಬಿದ್ದು ಕಲಸಾಗೇನ ಯಾರಿಗೆ ಗೊತ್ತೈತ್ರಿ? ಹುಡ್ಕಾಕತ್ತೀರಿ ಮೊದಲ ಹೋಯ್ ನೋಡ್ರಿ, ಇಲ್ಲಾಂದ್ರಗ ನಿಮ್ಮ ಮನೆ ಮತ್ತೆ ಒದ್ರಿಕಂತ ಅವರಪ್ಪ ಮೊದ್ಲ ನೋಡ್ರಲ್ಲ, ಒದ್ರಿಕಂತ ಬರ್ತಾನ ನೋಡಿ ಈಗ.
ಹೊತ್ತಿವನು ನನ್ನ ರೊಕ್ಕಕ್ಕೆಲ್ಲ ಅಳಗಲ್ಲ ಹಚ್ಚನವ.
ಏನ್ ಮಾಡ್ಯಾನ ನೋಡ್ರಿ. ಗೌಡ್ಸೇನ್ ಎಲ್ಲದಾಳ್ರಿ?
ಅಲ್ಲಿ ತೊಗರಾಗದ ನೋಡು, ಹೊಕ್ಕಿ ನಾನು ಮುತ್ತೂರು ಒದ್ದು ಕಳಿಸ್ತೇನೆ ಹೋಗ್.
ಗೌಡ್ಸೇನ್ ತೊಗರ್ಯಾಗದ. ಅಯ್ಯೋ ಗೌಡ ತಿಂಗಳಗಟ್ಲೆ ಊರ್ ಬಿಟ್ಟ ಗೌಡ್ಸೇನಿ ಎಲ್ಲೆಲ್ಲ ತೊಗರ್ಯಾಗ ಕುಂತಾನ ಬಿಡಪ್ಪ. ನಾವು ಯಾಕಾರ ಎದ್ದಳನಿಲ್ಲ ನೋಡಣ.
ಅಯ್ಯ, ಗೌಡ್ ಇದೇಗರ ಹೋಗ್ಯಾನ, ಮಲ್ಯ ಯಾಕೆ ಈ ಕಡೆ ಬರಾತನ?
ಗೌಡ್ಸೇನಾರ ಏನ್ ಗೌಡ್ ಹೋದ್ರ ಇನ್ನ ನಡವಲ್ದಾಗ ನಿಂತಿರಲ್ರಿ ನೀವು ತೊಗರ್ಯಾಗ. ಗೌಡ್ ಹೋಗಿಂದಾರ ಕಡಿಗೆ ಬರ್ಬೇಕಿಲ್ಲ ಅವನು. ಮಂದಿ ನೋಡಿದಾರ ಏನ್ ತಿಳ್ಕೊಲಿಕ್ಕಿಲ್ಲ.
ಏನೋ ಮಲ್ಯ, ಗೌಡ್ ಹೋಗುದ್ಕ ನಾನ್ ನಿಂದ್ರದ್ಕ ಏನ್ ಸಂಬಂಧ?
ಏನ್ ಸಂಬಂಧ ಅಂತ ಹೆಚ್ಚು ಅಂತ ಕೇಳ್ತಿರಲ್ರಿ. ಗೌಡ ಆ ಕಡೆ ಈ ಕಡೆ ಹೋಗ್ಯಾರಿ, ಒಂದು ತಿಂಗಳಾದ್ಮೇಲೆ ನಿಮ್ಮ ತಾಯಿ ಬಂದಾನ. ಮತ್ತೇನ್ ಬಾಯ್ ತರ್ದು ಹೇಳ್ಬೇಕನ್ರಿ ಅದನ್ನ.
ಅಂದ್ರ ತೊಗರಿ ಹೊಲ್ದಾಗ ನಾವು ಶುರು ಹಚ್ಕೊಂಡಿವ ಅಂತ ನೀ ಮಾತಾಡತಿ, ಅವೆಲ್ಲ ಸೀನೇ ಇಲ್ಲ.
ಏನ್ ಹೇಳಕತ್ತೀರಿ ಗೌಡ್ಸೇನ್ಯಾರ? ಏನಂತವೆಲ್ಲ ಶೀನ ಇಲ್ಲ ಅಂತೀರಲ್ಲ, ನಂಬಕ್ ನಾನೇನು ಹುಚ್ಚ ಕಂಡಂಗೆ ಕಾಣ್ತೀನಿ ನಿಮ್ಮ ಕಣ್ಣಿಗೆ? ಉಪ್ಪು ಖಾರ ತಿನ್ನೋ ದೇಹ ರೀ. ಒಂದು ತಿಂಗಳಾದ್ಮೇಲೆ ನಿಮ್ಮ ತಾಲಿ ಬಂದಾರ. ನೀವ ಮನಗಂಡ್ ರೆಡಿ ಆಗಿ ಬಂದಿರಿ, ಹೆಂಗ್ ಸುಮ್ಮ ಇರ್ತಾರ ಅವ್ರ ಅಂತೀನಿ ನಾನು.
ಮಲ್ಯ, ನಿನ್ ಹೆಂಗ್ ಹೇಳಿ, ನಮ್ ಗೌಡ ಉಪ್ಪು ಖಾರ ತಿಂತಾನ ಇಲ್ಲ ಅನ್ನೋದೇ ಡೌಟ್ ಆಗತೈತ್ ನನಗ.
ಅಯ್ಯ ಹಿಂಗಾಗೈತ್ರಿ ಹಂಗಾರ. ಗೌಡ ಎಷ್ಟು ಕುಲು ಕುಲು ನಕ್ಕಂತ ಹೋದ್ನಲ್ರಿ. ನಾನೇನ ಗೌಡ ಉರುಪ್ನ್ಯಾಗ ಅದಾನ ಅಂದೇರ್ ಗೌಡ್ಸೇನಿ ಎಲ್ಲಿ ನೆಲ ಹಿಡ್ದಾವ ಅಂತ ನಾ ಬರ್ತೀನಿ, ನೀವು ನೋಡ್ರ ಹಿಂಗೆ ಅಂತೀರಲ್ಲ ಅಂತೀನಿ ನಾನು.
ಅವನಿಗೆ ಅದ್ರದ್ದು ಚಿಂತಿನೇ ಇಲ್ಲ. ಅವ್ನ್ ಚಿಂತಿದ್ ಏನಿದ್ರು ಬರೇ ರೊಕ್ಕ, ಬರೇ ರೊಕ್ಕ. ಅದೇನಾರ ಯಾರೋ ರೊಕ್ಕ ಕೊಡ್ಬೇಕಾಗ್ಯದತ್ತ, ಅದಕ್ ಹೋಗ್ಯಾನ ನೋಡ.
ಹೌದೌದ್ರಿ, ನಮ್ಮ ಮುಂದೆ ನೀಗ ಅದನ್ನೇ ಹೇಳಕತ್ತಿದ್ರಿ ಖರೆ ಅವ್ರಿ. ಏನು ಹೇಳ್ಬೇಕ್ರಿ ಗೌಡಗಂತೀನಿ ನಾನು.
ಅದೇ ಅದೇನೋ ಹೇಳ್ತಾರಲ್ಲ, ಹಲ್ಲಿದ್ದವ್ರಿಗೆ ಕಡ್ಲಿಲ್ಲತ್ತ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ. ನಾವಿಬ್ರು ಕದ್ದು ಮುಚ್ಚಿ ಬೆಟ್ಟ ಆಗೋದಾಗೈತಿ. ಅವ ನೋಡಲ್ಲಿ ಏನೋ ಸಂಬಂಧ ಇಲ್ಲಾರ್ದಂಗ ಹೆಂಗ್ ಹೋಗ್ಕಾನ.
ಹೌದೌದ್ರಿ, ಏನು ಹೇಳ್ಬೇಕ್ರಿ ಅವ್ರಿಗೆ ಅಂತೀನಿ.
ಹೋಲ್ ಬಿಡು. ನೋಡು, ಗೌಡ ಅಂತೂ ನನ್ನ ನಿರಾಶೆ ಮಾಡಿಟ್ಟಾನ.
ಹಾಂ,
ಈಗ ನೀಯರೇ.
ಅಂದ್ರೆ ಗೌಡ ಬರೋರಾಗ ಎಲ್ಲ ಊರ್ಲಾಶಿ ಬಂದಾರ ಅಂದ್ರೆ ನೀವು ಮಸ್ತ್ ಉರಿಪ್ಲೆ ನಿಂತೀರಿ ಅಂತ ಅವಾಗ ಏನು ಕೆಲಸ ಆಗಿಲ್ರಿ ಅದು.
ನಾ ಎಲ್ಲ ರಗಡ್ ಆಸೆ ಇಟ್ಕೊಂಡಿದ್ದೆ, ನನ್ ಗಂಡ ಒಂದ್ ತಿಂಗ್ಳು ಬಿಟ್ಟು ಬಂದಾನು ಬರನ ನನ್ನ ಕಾಳಜಿ ಮಾಡ್ತಾನ ಅಂತ. ನನ್ ನೋಡು ನೋಡ್ಲಿಲ್ಲವ, ಹೆಂಗದಿ ಅಂತಾನು ಕೇಳಿಲ್ಲ. ಅದೆಲ್ಲಾ ಹೋಲ್ ಬಿಡ, ನೀಗ್ ಬರ್ತೀಯ ಇಲ್ಲೋ?
ನೀನು ಕರೆದಗಟ್ಟೆನ ಬರಂಗಿಲ್ಲ ಅನ್ನಕ ನನ್ನೇನು ನಿಮ್ಮ ಗೌಡನ ಮಡಿಯೇನ? ಬಾ ವಾಮ ಬಾ ಇಲ್ಲೇ ಬಾ. ಹ್ಞೂ
ಓ ಇವ್ ನಾವು ಮನೆ ಕೀಲಿನ ಇಸ್ಕೊಳ್ಳ ನೋಡು. ಅವ ಸಾಲ ಕೊಟ್ಟ ಒಂದು ಎಲ್ಲ ಸಹಿ ಮಾಡಿದ್ದು ಡಾಕ್ಯುಮೆಂಟ್ಸ್ ಐತೆ, ಅದನ್ನ ತಗೊಂಡು ಹೋಗ್ಬೇಕು, ಕಾಗದ ಪತ್ರ ತಗೊಂಡು. ನಾವು ಒಳ್ಳೆಯವ್ರು ಹೋಗ್ಲೇನು ಹೋಗ್ತಾರೆ ಗೌಡ್ಜನ್ ತಕ್ಕ ಮನೆ ಚಾವಿ ಇಸ್ಕೊಂಬಂದ್ಬಿಡ್ತೀನಿ. ಈಕಿ ನಡವಲ್ ತಗೊಂಡು.